So hi guys, welcome back to my new video. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಂದರೆ ಫ್ರೀ ಫ್ಲೈ ಮತ್ತು ಮಕ್ಷಿ ಜೊತೆ ಮಕ್ಷಿ ಎಸಿತಾ ಇದ್ದೀನಿ. ಇವತ್ತು ಫುಲ್ ಬಿಸಿಲೈತೆ, ನೋಡೋದ ಹೆಂಗೆ ಆಡುತ್ತೆ ಏನು ಅಂತ. ಇವತ್ತು ನೀರು ಏನೂ ಕೊಟ್ಟಿಲ್ಲ, ಮೇವು ಕೊಟ್ಟಿಲ್ಲ, ಹಂಗೆ ಖಾಲಿ ಹೊಟ್ಟೆಲಿ ಆರಿಸ್ತೀನಿ. ಇವತ್ತು ನೋಡೋದು ಹೆಂಗೆ ಆರುತ್ತೆ ಅಂತ. ಹಂಗೆ ಇವತ್ತು ಆಗಲೇ ಬಾಲಾನು ಕಟ್ಟಿದ್ದೀನಿ, ಕಟ್ಟಿದ್ದ ನಮ್ಮ ಫ್ರೆಂಡ್ ನೋಡ್ತಿದ್ದೀರಾ ನೋಡಿ. ಒಂದು ಸ್ವಲ್ಪ ರೆಕ್ಕೆ ಇದು ಬಾಲ ಲೈಟಾಗಿ ಕಟ್ ಮಾಡಿ ಬಾಲ ಕಟ್ಟಿದ್ದಾನೆ. ಮತ್ತು ಇವಾಗ ಆರಿಸ್ತಿದ್ದಾನೆ ನೋಡಿ. ಹಾಂ ನೋಡಿ ಆರಿಸ್ದ ನೋಡೋದು. ಇವತ್ತೇನು ಮಾಡುತ್ತೆ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ. ನೋಡಿ ಕೆಳಗಡೆನೆ ಆಡ್ತೈತೆ ನೋಡಿ, tavar ಮೇಲೆ ಕೂರಕ್ಕೆ ಹೋಯ್ತೈತೆ ನೋಡೋದ. ಫ್ರೆಂಡ್ಸ್ ಏನಪ್ಪ tavar ಮೇಲೆ ಕುತ್ಕೊಬಿಡ್ತು. ಅಲ್ಲಿಂದ ಹೆಂಗಾರ ಮಾಡಿ ಈಗ ಆರ್ಸದ. ಹಕ್ಕಿಗಳನ್ನೆಲ್ಲ ಇಲ್ಲಿ ಛತ್ರಿ ಮೇಲೆ ಬಿಟ್ಟಿದ್ದೀನಿ. ಇನ್ನು ಇದು ಇಳಿಸ್ಬೇಕಂದ್ರೆ ಸಾಯಂಕಾಲ ಗಂಟನೇ ಸಾಯಂಕಾಲನೇ ಇಳಿಸ್ಬೇಕು. ಇನ್ನು ಅಲ್ಲೇ ಈಗ ಶೆಡ್ ಆಗಿರುತ್ತದು. ಸೊ ಫ್ರೆಂಡ್ಸ್, ಹಕ್ಕಿ ಎದ್ದೈತೆ, ಜೊತೆಲಿ ನಮ್ಮ ಹಕ್ಕಿನೂ ಬಿಟ್ಟಿದ್ದೀನಿ. ನೋಡೋದ ಎಲ್ಲಿ ಛತ್ರಿಗೆ ಇವತ್ತಾರು ಇಳಿಯುತ್ತಾ ಏನು ಅಂತ. ನೋಡಿ ಡೌನಲ್ಲಿ ಆರ್ತಾ ಇದೆ, ನೋಡ್ಬೋದು ನೋಡಿ. ಇವತ್ತೇನಾದ್ರು ಛತ್ರಿ ಮೇಲೆ ಇಳಿದ್ಬಿಟ್ರೆ ಹಿಂಗೆ ಇನ್ಮೇಲೆ ಡೈಲಿ ಡೈಲಿ ಅಲ್ಲ, ಯಾವಾಗ ಒಂದು ಸ್ವಲ್ಪ ದಿವಸ ರೆಸ್ಟ್ ಕೊಟ್ಟು ಕೊಟ್ಟು ಈ ಥರ ಬಾಲ ಕಟ್ಕೊಂಡು ಬಿಡೋದು. ನೋಡಿ ಕೆಳಗೆ ಆರ್ತೈತೆ, ಬಿಸಿಲು ಬೇರೆ ಹೊಡಿತೈತೆ ಸರಿಯಾಗಿ ನೋಡೋದ. ನೋಡಿ ಇಲ್ಲಿ ಬ ಇಲ್ಲಿ ಬರ್ತೈತೆ ನೋಡಿ ಮನೆ ಮೇಲೆ ಸಪ್ರೇಟ್ ಆದ ಎರಡೂ. ಚಮಕಾಯಿಸ್ಬಿಡೋದ ಅಂತ ಇದ್ದೀವಿ ನೋಡಿ, ಚಮಕಾಯಿಸಿದ್ದಾನೆ ನೋಡಿ ಏಟು ಹೆಂಗೆ ಹೊಡಿತಿದೆ ಅಂತ. ಇಲ್ಲಿ ಮರ ಆ ಕಡೆ ಹೋಗೈತೆ, ಮರ ಅಡ್ಡ ಐತೆ ನೋಡಿ. ನೋಡಿ ಬಿಸಿಲಲ್ಲಿ ಇಷ್ಟು ಏನಪ್ಪ ಬಾಲ ಕಟ್ಟಿದ್ರೆ ಹಿಂಗೆ ಏಟೆಲ್ಲ ಹೊಡ್ಕೊಂಡು ಆಡ್ತೈತೆ ನೋಡಿ. ನೋಡಿ ಇಲ್ಲಿ ಆಡ್ತಿದೆ.
ಅಲ್ಲೇ ಚಕ್ಕರ್ ಡೌನ್ ಆಗ್ತೈತೆ ನೋಡೋದ. ನೋಡಿ ಮನೆ ಮೇಲೆ ಬಂತು. ನಪ್ಪ ಇಳಿ ಇಳಿಸ್ಬೇಕಾದ್ರೆ ಸಿಗ್ತೀನಿ ಇರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬೇರೆ ಬಿಲ್ಡಿಂಗ್ ಪಕ್ಕದ ಬಿಲ್ಡಿಂಗಿಗೆ ಬಂದು ಹಕ್ಕಿಗಳನ್ನೆಲ್ಲ ಇಲ್ಲಿ ಬಿಟ್ಟಿದ್ದೀನಿ. ನೋಡಿ tavar ಮೇಲೆ ಕೂತೈತೆ ನೋಡಿ. ಇವಾಗಲೇ ಇಳಿದ್ಬಿಟ್ರೆ ಹೆಂಗೋ ಒಳ್ಳೇದು. ಆಮೇಲೆ ಸುಮ್ಮನೆ ಸಾಯಂಕಾಲ ಗಂಟ ಕೆಲಸ ಕೊಟ್ಟರೆ ಸುಮ್ಮನೆ ನೋಡಿ ಬರಕ್ಕೆ ನೋಡ್ತೈತೆ ನೋಡಿ. ಜೋಳ ಬೇರೆ ಖಾಲಿ ಆಗ್ತೈತೆ. ಇದಾಗಲೇ ಮೂರನೇ ಸರಿ ಹಿಂಗೆ ಮಾಡ್ತಿರೋದು ಗೈಸ್. ಅದು ಏನಾರ ಹೋದ್ರೆ ನೋಡಪ್ಪ ಹಿಡಿಯುತ್ತೆ ಅನ್ಸುತ್ತೆ. ಇದ್ಯಾಕೆ ಈ ಥರ ಕೆಲಸ ಕೊಡ್ತೈತೆ ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್. ನಿಮಗೇನಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ ಅದು ಸ್ನಾನ ಮಾಡ್ತಾಯಿದ್ದೆ ಬೇರೆ ಬಿಲ್ಡಿಂಗ್ ಮೇಲೆ ಬಂದಿದ್ರು ಹಂಗೆ ಹೊಡಿತೈತೆ ಬಿಸಿಲು. ಸಾಯಂಕಾಲನೇ ಇದು ಮಾಡೋದಂತ್ಯಾ? ಹ್ಞೂ
ಸಾಯಂಕಾಲ ಎಳೀತದೆ. ಬಾ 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 ಬಾ.
ಅದಕ್ಕಿನ್ನ ಸುಸ್ತಾಗಿಲ್ಲ ಅನ್ಸುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಇದು ನೋಡ್ತಾ ಐತೆ.
ಬಾ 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 ಬಾ.
ನೋಡಿ. ನೋಡಿ ಫುಲ್ ಇಲ್ಲೇ ನೋಡ್ತಾ ಐತೆ ಬರೋಕ್ಕೇನೋ, ಆದರೆ ಪ್ರಯತ್ನನೇ ಪಡ್ತಾ ಇಲ್ಲ.
ಅದು ಏನೋ ಸಿಗಾಕೊಂಡ್ಬಿಡೈತೆ ಮಗ ಅಲ್ಲಿ ನೋಡಲ್ಲ.
ಹ್ಞೂ
ಅಲ್ಲಿ
ಏನೋ ಒಂಥರ ಆಡ್ತಾ ಒಂಥರ ಮಾಡ್ತೈತೆ ನೋಡಿ.
ಇಲ್ಲಿ ಹಕ್ಕಿಗಳನ್ನೆಲ್ಲ ಬಿಟ್ಟಿದ್ದೀವಿ.
ದಿವಸ ಸ್ನಾನ ಮಾಡ್ಕೊಂಡು.
ಜೋಳನೂ ಬೇರೆ ಖಾಲಿ ಆಗ್ತೈತೆ, ಇನ್ನೇನು ಲಾಸ್ಟ್ ಒಂದು ಸ್ವಲ್ಪ ಐತೆ ಅಷ್ಟೇ. ಹಾಕ್ಬಿಟ್ರೆ ಈಗ ಖಾಲಿ ಆಗ್ಬಿಡುತ್ತೆ. ಅದಕ್ಕೆ ನೋಡಿ ಅದು ಬರೋಗಂಟ ಒಂದೊಂದು ಎರಡು ಮೂರು ಕಾಳೆ ಹಾಕ್ತಾಯಿದ್ದೀವಿ ನೋಡಿ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಟವರ್ಗಳು
ಬಾ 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 ಬಾ. ಅದು ಬಂತು, ಅದೇನಪ್ಪ?
ನೋಡಿ. ಹಕ್ಕಿ ಸಾಕಿದ್ರೆ ಈ ಥರ ಎಲ್ಲ ಕೆಲಸ ಹೆಂಗೆ ಕೊಡುತ್ತೆ ಅಂತ. ಹೆಂಗೋ ಸದ್ಯ ನಮ್ಮನೆ ಟವರ್ ಹತ್ರನೇ ಇಳೀತಾ ಇದೆ. ಬೇರೆ ಟವರ್ ಹತ್ರ ಹೋಗಿದ್ರೆ ಸುಮ್ಮನೆ ಅಲ್ಲಿಂದ ವಾಸಿ ಆಗೋಯ್ತಿತ್ತು ನಮಗೆ.
ಓ, ಚಿಕನ್.
ನಪ್ಪ ಇಳಿಯೋಕೆ ಟ್ರೈ ಮಾಡ್ಬೇಕಾದ್ರೆ ಸಿಗ್ತೀನಿ ರೀ ಫ್ರೆಂಡ್ಸ್. ಸುಮ್ಮನೆ ಆಮೇಲೆ ಫುಲ್ ಲಾಂಗ್ ವೀಡಿಯೋ ಆಗ್ಬಿಡುತ್ತೆ.
Two thousand years later.
So friends, ಈಗಾಗಲೇ ಆರು ಆರು ಗಂಟೆ ಆಗ್ತೈತೆ ನೋಡಿ. ಅಕ್ಕಿ ಎಸ್ತಿದ್ದೀನಿ ನಮ್ಮ ಜೊತೆ, ನಮ್ಮ ಅಕ್ಕಿ ಜೊತೆ ಆಡ್ತಾಯಿದೆ. ಪಕ್ಕದ ಬಿಲ್ಡಿಂಗ್ ಮೇಲೆ ಬಂದು ವಿಡಿಯೋ ಮಾಡ್ತಿದ್ದೀನಿ ನೋಡಿ. ನೋಡಿ ಆಗಲೇ ಚಂದ್ರನೂ ಬಂದೈತೆ. ಇಲ್ಲಿ ಹಕ್ಕಿಗಳನ್ನ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಆಡ್ತಾ ಇದೆ, ನೋಡ್ತಿದ್ದೀರಾ. ಇಳಿಬೇಕಾದ್ರೆ ಸಿಗ್ತೀನಿ ರೀ ಫ್ರೆಂಡ್ಸ್. ನೋಡಿ ಇಲ್ಲೇ ಡೌನಲ್ಲೇ ಆಡ್ತಿದೆ ನೋಡಿ, ಯಾವ ಥರ ಆಟ ಆಡ್ತಾ ಐತೆ ನೋಡಿ. ಆಮೇಲೆ ಖಾಲಿ ಬರೋಕೆ ಹೋಯ್ತಾರ ಏನಪ್ಪ ಸೌಂಡ್ ಮಾಡ್ದು ಎದ್ದೈತೆ ನೋಡಿ. ಇದು ಹಳೆ ಪಟ್ಟ, ಅದು ಹೊಸದು. ಏನು ಮಾಡೋದು ಈ ಥರ ಮಾಡಿದ್ರೆ. ಇಲ್ಲೆಲ್ಲ ಡೌನಲ್ಲೇ ಆಡ್ತೈತೆ. ಅಲ್ಲಿ ಮನೆ ಹತ್ರ ಹೋದಾಗಲೇ ರೈಸ್ ಆಗ್ಬಿಡುತ್ತೆ ನೋಡಿ. ನೋಡಿ ಅಲ್ಲಿ ಇಳೀತು ನೋಡಿ, ಇಳಿತೈತೆ.
ಆದರೆ ಗಂಡು ಮಾತ್ರ ಅಲ್ಲಿ tavar ಮೇಲೆ ಖಾಲಿ ಕೂರಲ್ಲ. ಈಗ ಇಲ್ಲಿ ಕೂತೈತೆ ನೋಡೋದ. ಅಕ್ಕಿ ನೋಡಿ ಇಲ್ಲಿ ಕರೀತಿದ್ದಾನೆ, ಅಲ್ಲಿ ಅಕ್ಕಿ ಇದೆ ನೋಡೋದ. ಒಂದು ದಿವಸ ಕತ್ಲೆ ಬೇರೆ ಆಗಿದೆಯಲ್ಲ, ಒಂದು ಸ್ವಲ್ಪ ಭಯ ಇರುತ್ತೆ. ಆಚೆ ಇದ್ದರೆ ನಮಗೆ ಊಟ ಸಿಗಲ್ಲ, ಇಳ್ದು ಬಿಡೋದ ಅಂತ ಅನಿಸುತ್ತಿರುತ್ತೆ. ಅದಕ್ಕೂ ನೋಡೋದ ನೋಡಿ. ಹಾಂ, ಸೊ ಫ್ರೆಂಡ್ಸ್ ನೋಡಿ, ಅಪ್ಪ ಎರಡು ಹಕ್ಕಿನೂ ಅಲ್ಲೇ ಮೇಲೆ ಕುತ್ಕೊಬಿಟ್ಟೈತೆ. ಇಲ್ಲಿ ನಾವು ಕರಿತಾ ಇದ್ದೀವಿ ಮೇವೆಲ್ಲ ಹಾಕಿ, ನೋಡೋದ ಏನು ಮಾಡುತ್ತೆ ಅಂತ.
ಬಾ ಬಾ ಬಾ.
ಅದು ಗಂಡು ಹೋಯ್ತಿರ್ಲಿಲ್ಲ, ಇವತ್ತು ಹೋಗಿ ಕುತ್ಕೊಬಿಟ್ಟೈತೆ. ಹೆಣ್ಣು ಕೂತ ನೋಡ್ಕೊಂಡಿತ್ತು, ಕುತ್ಕೊಂಡೈತೆ. ಸೊ ಫ್ರೆಂಡ್ಸ್ ನೋಡಿ, ಅಕ್ಕಿ ಎದ್ ಎದ್ದೊಳ್ತು, ಎರಡು ಹಕ್ಕಿನ ಎದ್ದು ನೋಡಿ ಎಷ್ಟು ಟೆಂಪರ್ ಇದೆ ಅಂತ. ಇದು ಗಂಡು ಎದ್ದೊಳ್ಬಾರ್ದಿತ್ತು, ಅದು ಆಟ ಆಡಿಸುತ್ತೆ ನೋಡಿ. ಆಗಲೇ ಕತ್ಲೆ ಆಗೋ ಥರ ಬಂದೈತೆ. ಕರಿಯೋ ಚಂಪ್ ನೋಡಿ, ಮತ್ತೆ tavar ಮೇಲೆ ಹೋಗಿ ಕುತ್ಕೊಂಡಿಲ್ಲ ಸದ್ಯ ಈಗ. ನೋಡಿ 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 ಇದು ಮಾಡ್ತೈತೆ ನೋಡಿ. ನೋಡಿ ಅಕ್ಕಿ ಇಳಿಯೋಕ್ಕೆ ಟ್ರೈ ಮಾಡ್ತೈತೆ ನೋಡಿ, ಎಷ್ಟು ಇದಿದೆ ಟೆಂಪರು ನೋಡಿ. ಅಲ್ಲಿಗೆ ಕೂರಕ್ಕೆ ಹೋಗ್ತೈತೆ tavar ಮೇಲೇ, ಇಳಿಯೋಕೆ ಒಂದು ಆಯ್ತಾ ಇಲ್ಲ. ಅದು ಹೆಂಗೋ ಓ ಅದು ಬಂದು ಎಬ್ರಿಸ್ತು ನೋಡಿ. ಎರಡು ಹಕ್ಕಿನೂ ಮತ್ತೆ tavar ಮೇಲೆ ಹೋಗೋಕ್ಕೆ ನೋಡ್ತೈತೆ ನೋಡಿ. ಜಾಸ್ತಿ ಹೆಂಗೆ ಅಟ್ಯಾಕ್ ಮಾಡ್ತಪ್ಪ ಹಾಗೆ ಇಲ್ಲ ಆಗ್ತಿದೆ ನೋಡಿ. ಇಲ್ಲಿ ಎಲ್ಲಿ ಕಾಣಿಸ್ತಾನೆ ಇಲ್ಲ ಹಕ್ಕಿಗಳೆಲ್ಲೋದು ಅಂತ. ಇಲ್ಲಿ ಇಲ್ಲೇ ಮನೆ ಮೇಲೆ ಬಂತು. ಸ್ವಲ್ಪ ವಿಡಿಯೋ ಕ್ಲಿಯರಿಟಿ ಇರಲ್ಲ, ಏನು ಬೇಜಾರು ಪಡ್ಕೋಬೇಡಿ. ಫೋನ್ ಇಲ್ಲ ಅದು ನಮ್ಮ ಅಮ್ಮಂದು, ನನ್ನ ಫೋನಲ್ಲೇ ಏನೋ ಒಂದು ತಕ್ಕ ಮಟ್ಟಿಗೆ ಆಯ್ತೈತೆ, ಅದಕ್ಕೆ ಬಿಟ್ಟಿದ್ದೀನಿ ನೋಡಿ. ಮತ್ತೆ ಆ ಗಂಡು ಒಂದು ಕುತ್ಕೊಬಿಟ್ರೆ ಏನೋ ಒಂದು ಇದು ಮಾಡ್ಬೋದು ಕೆಳಗಡೆ, ಅದನ್ನು ಹೋಗಿ tavar ಹತ್ರನೇ ಕೂರಕ್ಕೆ ಹೋಗ್ತೈತೆ.
ನೋಡಿ ಈಗಾಗಲೇ ಇನ್ನೇನು ಕತ್ಲೆ ಆಗ ನೋಡ್ತಾ ಇತ್ತು. ಕರಿಯೋ. ಓ ಅಯ್ಯೋ ನೋಡಿ ಇಲ್ಲಿ ಬಂತು ಇಲ್ಲೇ. ಆ ಗಂಟೆ ಈಗ ಎಡ್ವರ್ಟ್ ಮಾಡ್ತಾ ಇದೆ ಫ್ರೆಂಡ್ಸ್ ನಮಗೆ ಈಗ. ನೋಡಿ ಅಲ್ಲೆಲ್ಲ ಡೌನ್ ಆಗುತ್ತೆ, ಮನೆಗೆ ಇಳಿಯಾಗ ಮಾತ್ರ ಹಂಗೆ ರೈಸ್ ಆಗ್ಬಿಡುತ್ತೆ. ನೋಡಿ ಎಷ್ಟು ಡೌನಲ್ಲಿ ಆಗ ಆಡ್ತೈತೆ. ಕರಿ ಕರಿ ನೋಡಿ ಇಲ್ಲಿ ಮನೆ ಮೇಲೆ ಬಂದರೆ ಹಂಗೆ ಒಂದ್ಸಲ ರೈಸ್ ಆಗ್ಬಿಡುತ್ತೆ. ನೋಡಿ ಗಂಡ ಗಂಡು ಹೋಯ್ತಾನೆ ಇಲ್ಲ ಹೆಣ್ಣ ಬಿಟ್ಟು. ನೋಡಿ ಇವನು ಎಷ್ಟು ಇದು ಮಾಡ್ತಾವನೆ. ಆ ಹೆಣ್ಣಿಗೆ ಏನಪ್ಪ ನೈಟ್ ಇದ್ರೆ ವನವಾಸ ಗೊತ್ತು ಅಂತ ಇಳಿಯಕ್ಕೆ ಟ್ರೈ ಮಾಡ್ತಾ ಇದ್ದೆ ಗಂಡು. ಅದು ಗಂಡು ಇನ್ನೂ ಒಂದ್ ದಿವಸನೂ ನೈಟ್ ನಿಂತಿಲ್ವಲ್ಲ, ಅದಕ್ಕೆ ಹಂಗೆ ಗಾಂಚಲಿ ತೋರಿಸ್ತೈತೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಈ ಥರ ಮಾಡ ಈ ಥರ ಆದರೆ. ಸೊ ಫ್ರೆಂಡ್ಸ್ ನೋಡಿ ಅದು ಎಷ್ಟು ಪ್ರಯತ್ನ ಪಡ್ತೈತೆ ನೋಡಿ. ಫುಲ್ ಆಗಲೇ ಲೈಟಿಂಗ್ಸ್ ಎಲ್ಲ ಆನ್ ಆಗೈತೆ ನೋಡಿ. ಇಳಿಯೋಕ್ಕಂತೂ ಟ್ರೈ ಮಾಡ್ತೈತೆ. ಆ ಗಂಡು ಒಂದು ಎಡವಟ್ಟು ಮಾಡ್ತೈತೆ ನಮಗೆ ನೋಡಿ. ಈ ವಿಡಿಯೋ ಫುಲ್ ಲಾಂಗ್ ಆಗಿದೆ, ನೋಡೋದ ಏನು ಮಾಡುತ್ತೆ. ಇಲ್ಲ ಇಳಿಬೇಕಾದ್ರೆ ಸಿಗ್ತೀನಿ ಫ್ರೆಂಡ್ಸ್, ಸುಮ್ಮನೆ ಆಮೇಲೆ ಫುಲ್ಲು ಜಾಸ್ತಿ ವಿಡಿಯೋ ಲಾಂಗ್ ಆಗೋಗುತ್ತೆ. ಸೊ ಫ್ರೆಂಡ್ಸ್ ನೋಡಿ ಅಕ್ಕಿ ಇಳಿಯೋಕ್ಕೆ ಟ್ರೈ ಮಾಡ್ತೈತೆ ಹೆಂಗೋ. ಈಗ ಗಂಡ ಎದ್ದಿಲ್ಲ ನೋಡಿ, ಎಷ್ಟು ಡೌನ್ ಆಗಿ. ಹಾಂ ತಗೋ ನೋಡಿ, ಗಂಡು ಎದ್ದೇಳ್ತು ಹಂಗೆ ರೈಸ್ ಆಗೋಯ್ತು ಫ್ರೆಂಡ್ಸ್. ಈ ಥರ ಮಾಡಿದ್ರೆ ಏನು ಮಾಡೋದ ನೋಡಿ. ಆಗಲೇ ಎಲ್ಲ ಲೈಟ್ ಆಗೈತೆ, ಲೈಟ್ ಆನ್ ಆಗೈತೆ, ಏನು ಕಾಣಿಸ್ತಾನೆ ಇಲ್ಲ. ಈ ಟೈಮಲ್ಲಿ ಎರಡು ಎದ್ದೈತೆ ನೋಡಿ. ಫೋನಲ್ಲೂ ನಿಮಗೆ ನೀಟಾಗಿ ಕಾಣಿಸ್ತಿಲ್ಲ.
ಬ್ಲ್ಯಾಕ್ ಮಕ್ಕಳು ಫೋಟೋ ಮಾಡಿದ್ದೀನಿ. ಬಾ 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 ಬಾ.
ಸೊ ಫ್ರೆಂಡ್ಸ್ ಇಳಿಬೇಕಾದ್ರೆ ಸಿಗ್ತೀನಿ, ಸುಮ್ಮನೆ ವಿಡಿಯೋ ಮಾಡಿದ್ರೂ ವೇಸ್ಟು, ಏನೂ ಕಾಣಿಸ್ತಿಲ್ಲ ಏನಿಲ್ಲ. ಇದೇ ಫ್ರೆಂಡ್ಸ್ ಇಳಿಬೇಕಾದ್ರೆ ಸಿಗ್ತೀನಿ.
A Few moments later.
Friends, ಏನಪ್ಪ ಎರಡು ಮೇಲೆ tavar ಮೇಲೆ ಕೂತೈತೆ ನೋಡಿ. ಅಲ್ಲೊಂದು ಮತ್ತೆ ಇನ್ನೊಂದು ಈ ಕಡೆ ಸೈಡಲ್ಲಿ ಕೂತೈತೆ. ಕೂತಿರ್ಲಿ ಅವ ಅಲ್ಲೇ. ಇಲ್ಲಿ ಇನ್ನೊಂದು ಇಲ್ಲೈತೆ, ಇನ್ನೊಂದು ಈ ಕಡೆ ಇಲ್ಲೈತೆ. ಕೂತಿರ್ಲಿ ಕೂತಿರ್ಲಿ ಅಲ್ಲೇ. ನೋಡಿ, ಟೈಮ್ ನೋಡ್ಬೋದು ಎಷ್ಟಪ್ಪ, ಏಳು ಏಳು ಕಾಲು ಆಗ್ತೈತೆ, ಇನ್ನೂ ಇಳ್ದಿಲ್ಲ. ಸುಮ್ಮನೆ ಏನಪ್ಪ ಹಕ್ಕಿಗಳಿಗೂ ಯಾಕೆ ತೊಂದರೆ ಕೊಡೋದಾ, ಎತ್ಕೊಂಡು ಹೋಗ್ತೀನಿ ಹಕ್ಕಿಗಳನ್ನ. ನಾಳೆ ಹಿಡಿದ್ರೆ ಇಳಿದ್ರೆ ಹಿಡಿತಿ ಹಿಡ್ದು ಒಳಗಡೆ ಹಾಕ್ತೀವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಪಾರ್ಟ್ ಟು ಏನು ಮಾಡೋಲ್ಲ ಇದ್ದದ್ದು. Thank you for watching this video guys, bye.